ಸ್ನೇಹಿತರೆ, ಇಂದು ಶ್ರೀ ನರಸಿಂಹದೇವರ ಅವತಾರ ಹಾಗೂ ನರಸಿಂಹದೇವರ ಕೆಲವು ಉಪಯುಕ್ತವಾದ ಮಂತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ನರಸಿಂಹನು ವಿಷ್ಣುವಿನ ನಾಲ್ಕನೇ ಅವತಾರ. ಭಗವಾನ್ ನರಸಿಂಹನು ಭೂಮಿಗೆ ಬಂದಿಳಿದ ನಿರ್ದಿಷ್ಟ ಧ್ಯೇಯವು ಕೆಲವೇ ನಿಮಿಷಗಳ ಕಾಲ ಮಾತ್ರ. ದುರಹಂಕಾರಿ ರಾಕ್ಷಸ ಹಿರಣ್ಯಕಶಿಪುವನ್ನು ಕೊನೆಗಾಣಿಸುವುದು ಭಗವಾನ್ ನರಸಿಂಹನ ಅಭಿವ್ಯಕ್ತಿಯ ಉದ್ದೇಶವಾಗಿತ್ತು. ಭಗವಂತನು ಅತ್ಯಂತ ಆಕರ್ಷಕ ಮತ್ತು ಉಗ್ರ ಮನುಷ್ಯ ಸಿಂಹ ರೂಪದಲ್ಲಿ ಬಂದನು ಮತ್ತು ಭೂಮಿಯ ಮೇಲೆ ಧರ್ಮವನ್ನು ಪುನಃಸ್ಥಾಪಿಸಲು ದುಷ್ಟ ರಾಕ್ಷಸನನ್ನು ಸಂಹಾರ ಮಾಡಿದನು. ಭಗವಾನ್ ನರಸಿಂಹ ಮಂತ್ರಗಳು ಹೆಚ್ಚು ಶಕ್ತಿಯುತವಾಗಿವೆ ಮತ್ತು ಹಿಂದೂಗಳು ಭಕ್ತಿ ಮತ್ತು ನಂಬಿಕೆಯಿಂದ ಜಪಿಸುತ್ತಾರೆ. ನರಸಿಂಹ ಮಂತ್ರಗಳ ಸಂಗ್ರಹ, ಅವುಗಳ ಅರ್ಥ ಮತ್ತು ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಅತ್ಯಂತ ಪ್ರಸಿದ್ಧವಾದ ನರಸಿಂಹ ಮಂತ್ರ: ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ ಮೃತ್ಯುಂ ನಮಾಮ್ಯಹಂ. ಇದರ ಅರ್ಥ, ಅಗ್ನಿಯಂತೆ ಪ್ರಜ್ವಲಿಸುತ್ತಿರುವ ಭಗವಾನ್ ನರಸಿಂಹನ ಕ್ರೂರ ಮತ್ತು ಕೆಚ್ಚೆದೆಯ ರೂಪದ ಮುಂದೆ ನಾನು ನಮಸ್ಕರಿಸುತ್ತೇನೆ. ಅವನ ಮುಖವು ಎಲ್ಲೆಡೆಯೂ ಇದೆ, ಅತ್ಯಂತ ಮಂಗಳಕರವಾದದ್ದು ಮತ್ತು ಮರಣದ ಮರಣವೇ. ಮತ್ತೊಂದು ಮಂತ್ರವೆಂದರೆ ಗರ್ಜಂತಂ ಗರ್ಜಯಂತಂ ನಿಜಭುಜ ಪಾತಲಂ ಸ್ಫೋಟಯಂತಂ ಹಂತಂತಂ ಮದೀಪ್ಯಂತಂ ತಪಯಂತಂ ದಿವಿ ಭುವಿ ದಿತಿಜಂ ಕ್ಷೇಪಯಂತಂ ಕ್ಷಿಪಂತಮಕ್ರಂದಂತಂ ರೋಷಯಂತಂ ದಿಶಿ ದಿಶಿ ಸತತಂ ಸಂಹರಂತಂ ಭರಂತ ವೀಕ್ಷಂತಂ ಪೂರ್ಣಾಯಂತಂ ಕರನಿಕರ ಸಂಹತಂ. ಇದರ ಅರ್ಥ, ಭಗವಾನ್ ನರಸಿಂಹನು ಉಗ್ರವಾಗಿ ಗರ್ಜಿಸುತ್ತಾನೆ ಮತ್ತು ಇತರರನ್ನು ಗಟ್ಟಿಯಾಗಿ ಗರ್ಜಿಸಲು ಪ್ರೇರೇಪಿಸುತ್ತಾನೆ. ಅವನು ದೊಡ್ಡ ಸಂಖ್ಯೆಯ ತೋಳುಗಳನ್ನು ಹೊಂದಿದ್ದಾನೆ ಮತ್ತು ದಾರಿಯಲ್ಲಿ ರಾಕ್ಷಸರನ್ನು ಎದುರಿಸುತ್ತಿರುವಾಗ ಅವರನ್ನು ತುಂಡು ಮಾಡುತ್ತಾನೆ. ಅವರು ದ್ವಿತೀಯ ರಾಕ್ಷಸ ಸಂತತಿಯನ್ನು ಪೀಡಿಸುವ ಬಗ್ಗೆ ಚಲಿಸುತ್ತಾರೆ. ತನ್ನ ಶಕ್ತಿಯುತವಾದ ಕೈಗಳಿಂದ ಅವನು ಅವುಗಳನ್ನು ಚದುರಿಸುತ್ತಾನೆ ಮತ್ತು ಅಲ್ಲಿಗೆ ಎಸೆಯುತ್ತಾನೆ. ಅವನು ಬಹಳ ಕೋಪದಿಂದ ಕೂಗುತ್ತಾನೆ ಮತ್ತು ಕಾಸ್ಮಿಕ್ ಜೀವಗಳನ್ನು ಉಳಿಸಿಕೊಳ್ಳುತ್ತಾನೆ, ರಕ್ಷಿಸುತ್ತಾನೆ ಮತ್ತು ಪೋಷಿಸುತ್ತಾನೆ. ಅತೀಂದ್ರಿಯ ಸಿಂಹದ ರೂಪವನ್ನು ಪಡೆದಿರುವ ಭಗವಂತನನ್ನು ನಾನು ಗೌರವಿಸುತ್ತೇನೆ ಮತ್ತು ನಮಸ್ಕರಿಸುತ್ತೇನೆ.
ಇನ್ನಿತರ ಶ್ಲೋಕವೆಂದರೆ.
ಸ್ನೇಹಿತರೆ, ನರಸಿಂಹ ಜಯಂತಿಯ ದಿನದಂದು ನೀವು ಈ ಮಂತ್ರಗಳನ್ನು ಪಠಿಸುವುದರಿಂದ ಭಗವಾನ್ ಉಗ್ರ ನರಸಿಂಹನ ಅನುಗ್ರಹವನ್ನು ಪಡೆದುಕೊಳ್ಳುವಿರಿ. ಈ 10 ನರಸಿಂಹ ಮಂತ್ರಗಳು ಶಕ್ತಿಶಾಲಿ ಹಾಗೂ ಪರಿಣಾಮಕಾರಿ ನರಸಿಂಹ ಮಂತ್ರಗಳಾಗಿವೆ. ಸ್ನೇಹಿತರೆ, ನರಸಿಂಹ ಮಂತ್ರವನ್ನು ಹೇಗೆ ಪಠಿಸಬೇಕೆಂದು ತಿಳಿದುಕೊಳ್ಳೋಣ. ನರಸಿಂಹ ಮಂತ್ರಗಳನ್ನು ಪಠಿಸಲು ಉತ್ತಮ ಸಮಯವೆಂದರೆ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಬೆಳಗ್ಗೆ 4ರಿಂದ 6 ಗಂಟೆಯವರೆಗೆ. ಈ ಸಮಯದಲ್ಲಿ ಮನಸ್ಸು ಶಾಂತ ಮತ್ತು ಪ್ರಶಾಂತವಾಗಿರುತ್ತದೆ ಮತ್ತು ಸುಲಭವಾಗಿ ದೇವತೆ ಮೇಲೆ ಕೇಂದ್ರೀಕರಿಸಬಹುದು. ಭಗವಂತನ ಆಶೀರ್ವಾದವನ್ನು ಪಡೆಯುವ ಸಲುವಾಗಿ ಈ ಸಮಯದಲ್ಲಿ ಮನಸ್ಸು ಕೂಡ ಹೆಚ್ಚು ಸ್ವೀಕರಿಸುತ್ತದೆ. ಧ್ಯಾನದ ಚಾಪೆಯ ಮೇಲೆ ಪೂರ್ಣಾಭಿಮುಖವಾಗಿ ಕುಳಿತುಕೊಳ್ಳಿ ಮತ್ತು ನಿಮ್ಮ ಮುಂದೆ ನರಸಿಂಹನ ಚಿತ್ರವನ್ನು ಇರಿಸಿ. ಭಗವಂತನ ರೂಪದ ಮೇಲೆ ಕೇಂದ್ರೀಕರಿಸಿ ಮತ್ತು ಸರಿಯಾದ ಉಚ್ಚಾರಣೆಯನ್ನು ಖಚಿತಪಡಿಸಿಕೊಳ್ಳಲು ಮಂತ್ರಗಳನ್ನು ಪುನರಾವರ್ತಿಸಿ. ಮಂತ್ರಗಳಿಂದ ಗರಿಷ್ಠ ಪ್ರಯೋಜನಗಳನ್ನು ಪಡೆಯಲು ಅವುಗಳ ಅರ್ಥವನ್ನು ಅರ್ಥ ಮಾಡಿಕೊಳ್ಳಲು ಬಹಳ ಮುಖ್ಯ. ಜಪವನ್ನು ಎಣಿಸಲು ತುಳಸಿ ಮಣಿ ಜಪಮಾಲೆಯನ್ನು ಬಳಸಿ. 108ರ ಗುಣಕಗಳಲ್ಲಿ ಸಾಧ್ಯವಾದಷ್ಟು ಬಾರಿ ಪಠಿಸಿ. ದಿನದಿಂದ ದಿನಕ್ಕೆ ಪಠಣ ಸಂಖ್ಯೆಯನ್ನು ಹೆಚ್ಚಿಸಿ. ನೀವು ಈ ಮಂತ್ರ ಸಾಧನವನ್ನು 21 ದಿನಗಳಿಂದ 40 ದಿನಗಳವರೆಗೆ ಮುಂದುವರಿಸಬಹುದು. ಸ್ನೇಹಿತರೆ, ಶ್ರೀ ನರಸಿಂಹ ದೇವರ ಮಂತ್ರಗಳನ್ನು ಪಠಿಸುವುದರಿಂದ ಅದರ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ. ನರಸಿಂಹ ಮಂತ್ರಗಳನ್ನು ಪಠಿಸುವ ಅಂತಿಮ ಪ್ರಯೋಜನವೆಂದರೆ ಎಲ್ಲ ರೀತಿಯ ಭಯ ಮತ್ತು ಆತಂಕಗಳನ್ನು ತೊಡೆದುಹಾಕುವುದು. ಈ ಮಂತ್ರಗಳು ಜಪ ಮಾಡುವವರ ಮನಸ್ಸಿನ ಮೇಲೆ ಸೂಕ್ಷ್ಮವಾಗಿ ಕೆಲಸ ಮಾಡುತ್ತವೆ ಮತ್ತು ಅವರಿಗೆ ಧೈರ್ಯ, ಆತ್ಮವಿಶ್ವಾಸ, ನಂಬಿಕೆ ಮತ್ತು ನಿರ್ಭಯತೆಯನ್ನು ನೀಡುತ್ತವೆ. ಭಗವಾನ್ ನರಸಿಂಹನ ರಕ್ಷಣಾತ್ಮಕ ಅನುಗ್ರಹದಿಂದ ಶತ್ರುಗಳನ್ನು ನಿಗ್ರಹಿಸಲು ಮತ್ತು ಅವರ ದುಷ್ಟ ಪಿತೂರಿಗಳಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ಮಂತ್ರಗಳು ಜಪ ಮಾಡುವವರನ್ನು ಎಲ್ಲ ಅನಿಷ್ಟ ಮತ್ತು ಅಪಾಯಗಳಿಂದ ರಕ್ಷಿಸುವಲ್ಲಿ ಗುರಾಣಿಯಂತೆ ಕಾರ್ಯನಿರ್ವಹಿಸುತ್ತವೆ. ಸುತ್ತಲೂ ಧನಾತ್ಮಕ ಕಂಪನಗಳನ್ನು ಕಳುಹಿಸುತ್ತದೆ ಮತ್ತು ಮನೆಗಳು ಮತ್ತು ವ್ಯಾಪಾರ ಸ್ಥಳಗಳಿಂದ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತದೆ. ಇದು ಮನೆ ಅಥವಾ ಕಚೇರಿಯ ಸದಸ್ಯರ ಸಾಮಾನ್ಯ ಯೋಗಕ್ಷೇಮವನ್ನು ಉತ್ತೇಜಿಸುತ್ತದೆ ಮತ್ತು ಅವರಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ ಮತ್ತು ಅವರ ಅಂತಿಮ ಆಧ್ಯಾತ್ಮಿಕ ಗುರಿಯಾದ ಮುಕ್ತಿಯ ಕಡೆಗೆ ಕರೆದೊಯ್ಯುತ್ತದೆ. ನರಸಿಂಹ ಭಗವಂತ ಉಗ್ರ ಸ್ವರೂಪಿ, ಆದಾಗ್ಯೂ ಅವನು ತುಂಬಾ ಕರುಣಾಮಯಿ ಮತ್ತು ಕರುಣಾಮಯಿ. ಆದ್ದರಿಂದ ನರಸಿಂಹ ಮಂತ್ರವು ಯಶಸ್ಸು ಮತ್ತು ರಕ್ಷಣೆಗಾಗಿ ಭಗವಂತನ ಆಶೀರ್ವಾದವನ್ನು ಗೆಲ್ಲಲು ಸಹಾಯ ಮಾಡುತ್ತದೆ. ಎಲ್ಲರಿಗೂ ನರಸಿಂಹ ದೇವರ ಅನುಗ್ರಹವಾಗಲಿ. ಧನ್ಯವಾದಗಳು.